Hello friends, welcome to my channel S K garden tips. ನಾನು ಸುಮತಿ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ತುಳಸಿ ಗಿಡದ ಬಗ್ಗೆ ಕೆಲವೊಂದು ನಿಮಗೆ ಮಾಹಿತಿ ಕೊಡ್ತೀನಿ. ಸಬ್ಸ್ಕ್ರೈಬರ್ಸ್ ತುಂಬ ಜನ ಕ್ವಶನ್ ಕೇಳಿದ್ರಿ ತುಳಸಿ ಗಿಡದ ಬಗ್ಗೆ. ಕೆಲವ್ರ ಸಮಸ್ಯೆ ಏನಂತ ಹೇಳಿದರೆ, ಸಮ್ಮರಲ್ಲಿ ಯಾವ ಥರ ಕೇರ್ ತೊಗೊಬೇಕಂತ ಗೊತ್ತಿಲ್ಲ ಅಂತ ಕೇಳಿದ್ದಾರೆ. ಇನ್ನು ಕೆಲವರು ಒಣಗಿ ಹೋಗ್ತಾಯಿದೆ ತುಳಸಿ ಗಿಡ, ಇದಕ್ಕೆ ಏನು ಮಾಡಬೇಕಂತ ಕೇಳಿದ್ದಾರೆ. ಇನ್ನು ಕೆಲವರು ಏನು ಕೇಳಿದ್ದಾರೆ ಅಂತ ಹೇಳಿದರೆ, ತುಳಸಿ ಗಿಡ ಫಾಸ್ಟಾಗಿ ಬೆಳಿಬೇಕಿದ್ರೆ ಏನಾದ್ರು ಟಿಪ್ಸ್ ಇದೆಯಾ ಮೇಡಮ್ ಹೇಳಿ ಅಂತ ಕೇಳಿದ್ದಾರೆ. ಇದೆಲ್ಲದಕ್ಕೂ ತುಂಬ ನೀಟಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ನೀವು ಸ್ಕಿಪ್ ಮಾಡಲಾರ್ದೆ ಕೊನೆ ತನಕ ನೋಡಿದರೆ ನಾನು ಹೇಳೋ ಪಾಯಿಂಟ್ಸ್ ಎಲ್ಲ ನಿಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ನನ್ನ ವೀಡಿಯೋ ಎಲ್ಲ ನೀವು ಮುಂದೆ ನೋಡ್ಬೋದು, ಓಕೆನಾ? ಸರಿ ನೋಡಿ ಫ್ರೆಂಡ್ಸ್, ಈ ತುಳಸಿ ನಾನು ಟೆರೆಸ್ ಮೇಲೆ ನೆಟ್ಟ ತುಳಸಿ ಇದು. terrace garden ಸ್ಟಾರ್ಟ್ ಮಾಡಿದ್ದೆ ನೋಡಿ, ಆವಾಗ ನಿಮಗೆ ಇದರಲ್ಲಿ ತುಳಸಿ ಗಿಡ ನೆಟ್ಟು ತೋರಿಸಿದ್ನಲ್ಲ, ಅದೇ ತುಳಸಿ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ಆದರೆ ಈ ತುಳಸಿ ಗಿಡದಲ್ಲಿ ಈಗ ಒಂದು ಸಮಸ್ಯೆ ಕಾಣಿಸ್ತಾ ಇದೆ ನನಗೆ. ಏನು ಗೊತ್ತಾ? ಫಸ್ಟ್ನೇದಾಗಿ ಹೂವು ಬರ್ತಾಯಿದೆ. ಇಲ್ಲಿ ನೋಡಿ, ಈ ಥರ ತುಳಸಿ ಗಿಡಕ್ಕೆ ಫುಲ್ಲಾಗಿ ಹೂವು ಬರ್ತಾಯಿದೆ. ನಾನು ಮು ತುಂಬ ಸರ್ತಿ ಕಟ್ ಮಾಡಿದ್ದೆ, ಆದರೂ ಮತ್ತು ಮತ್ತು ಬರ್ತಾಯಿದೆ. ಎರಡನೇದಾಗಿ ಎಲೆಗಳೆಲ್ಲ ಚಿಕ್ಕ ಚಿಕ್ಕದಾಗಿ ಬರ್ತಾಯಿದೆ ನೋಡಿ, ಅಂದರೆ ಹೆಲ್ದಿಯಾಗಿಲ್ಲ. ಇದಕ್ಕೆ ಏನು ರೀಸನ್, ಏನು ಮಾಡಬೇಕಂತ ನಾನು ನಿಮಗೆ ಹೇಳ್ತೀನಿ. ಈ ಥರ ಹೂವು ಬರೋಕ್ಕೆ ಸ್ಟಾರ್ಟ್ ಆದವಾಗ ನಿಮ್ಮ ತುಳಸಿ ನಿಮ್ಮನೆ ತುಳಸೀಲಿ ನೀವೇನು ಮಾಡಬೇಕಂದ್ರೆ, ಎಳೆ ಹೂವು ಕಾಣಿಸಿದ ತಕ್ಷಣವೇ ಅದನ್ನು ಪಿಂಚಿಂಗ್ ಮಾಡಿಬಿಡಬೇಕು. ಅಂದರೆ ಈ ಥರ ಕಟ್ ಮಾಡಿಬಿಡಿ, ಒಂದು ಎರಡು ಎಲೆ ಇದ್ದಂತೆ ಕಟ್ ಮಾಡಿ. ಕಟ್ ಮಾಡುವಾಗ ಸ್ವಲ್ಪ ಹುಷಾರು, ಯಾಕಂದರೆ ಈ ಗಿಡ ತುಂಬ ಸೂಕ್ಷ್ಮವಾಗಿರುತ್ತೆ, ಬೇಗ ಕೊಂಬೆ ಮುರಿದೋಗೋ ಸಾಧ್ಯತೆ ಇರುತ್ತೆ. ನಾನು ಇಲ್ಲಿ ನಿಮಗೆ ಇದು ತೋರಿಸ್ತಾ ಇದ್ದಾಗಲೂ ಕೂಡ ಮುರಿದೋಯ್ತು ನೋಡಿ. ಯಾಕೆ ಗೊತ್ತಾ? ಒಂದು ಕೈಲಿ ಕ್ಯಾಮ್ರಾ ಇಟ್ಕೊಂಡಿದ್ದೆ, ಒಂದು ಕೈಲಿ ಕಟ್ ಮಾಡ್ತಾ ಇದ್ನಲ್ಲ, ಅದಕ್ಕೋಸ್ಕರ ಕಟ್ಟಾಯ್ತು ಅದು, ಅಂದರೆ ತುಂಡಾಯಿತು. ನೀವು ಮಾತ್ರ ಸ್ವಲ್ಪ ಕತ್ರಿಯಿಂದ ಇಲ್ಲ ಪ್ರೂನರಿಂದ ಕಟ್ ಮಾಡಿ, ಇದರಿಂದ ತುಂಬ ಒಳ್ಳೆಯದು. ಇಲ್ಲಿ ಕೆಲವರಿಗೆ ಕೆಲವೊಂದು ಅನುಮಾನ ಬರ್ಬೋದು. ಏನಂತೇಳಿದರೆ, ಹೆಂಗಸರು ತುಳಸಿ ಗಿಡ ಮುಟ್ಬೋದಾ, ಮಧ್ಯಾಹ್ನದ ಮೇಲೆ ಕಟ್ ಮಾಡ್ಬೋದಾ, ಈ ಥರ ಪಿಂಚಿಂಗ್ ಮಾಡ್ತಾಯಿದ್ರೆ ಅದು ಮನೆಗೆ ಕೀಡು ಮಾಡುತ್ತಾ ಅಂತ ಇಂತೆಲ್ಲ ಕ್ವಶನ್ ಬರ್ಬೋದು ನಿಮಗೆ. ಫ್ರೆಂಡ್ಸ್, ನಾನು ಇದರಲ್ಲಿ ಆಚಾರ ವಿಚಾರದ ಬಗ್ಗೆ ಮಾತಾಡ್ತಾ ಇಲ್ಲ. ನಾನಿಲ್ಲಿ ಓನ್ಲಿ ತುಳಸಿ ಗಿಡನ ಒಂದು ಪ್ಲ್ಯಾಂಟ್ ಅಂದರೆ ಒಂದು ಗಿಡದ ಥರ ತೊಗೊಂಡ್ಬಿಟ್ಟು ಅದಕ್ಕೆ ಯಾವ ಥರ ಆರೈಕೆ ಮಾಡಬೇಕು ಅನ್ನೋದರ ಮಾತ್ರ ಹೇಳ್ತಾ ಇದ್ದೀನಿ. ನಿಮ್ಮ ಆಚಾರ ವಿಚಾರ ನಿಮ್ಮ ನಿಮಗೆ ಬಿಟ್ಟಿದ್ದದು, ನಿಮಗೆ ಹೇಗೆ ಅನುಕೂಲನೋ ಹಾಗೆ ಮಾಡಿ, ಹೇಗೆ ಅದನ್ನ ಕಾಪಾಡ್ಕೊಳ್ಬೇಕಂತ ಹೇಳೋದಷ್ಟೇ ನನ್ನ ಕೆಲಸ ಇಲ್ಲಿ, ಓಕೆನಾ? ಸರಿ, ನಿಮ್ಮ ಆಚಾರ ವಿಚಾರಗಳಿಗೆ ಏನಾದರೂ ಧಕ್ಕೆ ತರುವಂಥ ಕೆಲಸನ ಮಾಡಿದರೆ ಕ್ಷಮೆ ಇರಲಿ ಫ್ರೆಂಡ್ಸ್, ಓಕೆ? ಸರಿ ನೋಡಿ, ಇವಾಗ ಫಸ್ಟೆಲ್ಲ ನಾವು ಅದನ್ನ ಹೂವೆಲ್ಲ ಕಟ್ ಮಾಡಿಬಿಟ್ವಿ. ಅಂದರೆ ಅದು ಉದ್ದುದ್ದು ದೊಡ್ಡ ದೊಡ್ಡ ಕದ್ರು ಬಂದು ಹೂವಿನ ತುಳಸಿ ಕದ್ರು ಅಂತ ಹೇಳ್ತೀವಿ ನಾವು ಕುಂದಾಪುರ ಕಡೆ, ತುಳಸಿ ಹೂವು ಅಂತ ಹೇಳೋಣ ಇಲ್ಲಿ. ಇವಾಗ ತುಳಸಿ ಹೂವನ್ನು ಕಟ್ ಮಾಡಿಬಿಡಿ ನೀವು ಆದಷ್ಟು.
ಕಟ್ ಮಾಡಿಬಿಡಿ. ನಿಮ್ಗೆ ಕಾಣಿಸಿದೆಲ್ಲ ಕಟ್ ನೀಟಾಗಿ ಕಟ್ ಮಾಡಿಬಿಟ್ಟು ಒಣಗಿದ ಕ ಸಣ್ಣ ಸಣ್ಣ ಕೊಂಬೆಗಳೆಲ್ಲ ಇರುತ್ತೆ, ಸಣ್ಣ ಸಣ್ಣ ರೆಮ್ಮೆ ಕೊಂಬೆಗಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿಬಿಡಿ ನೀವು. ಇದರಿಂದ ಏನಾಗುತ್ತೆ ಅಂದರೆ ಗಿಡ ಹೆಲ್ದಿಯಾಗಿರುತ್ತೆ, ಬೇರೆ ಹೊಸ ಚಿಗುರು ಬರೋಕ್ಕೆ ನಾವು ಅದಕ್ಕೆ ಜಾಗ ಮಾಡಿಕೊಟ್ಟಂಗಿರುತ್ತೆ. ಆ ಒಣಗಿದ ಹಾಗೆ ಬಿಟ್ಟರೆ ಏನಂದರೆ ಒಂದು ತುಳಸಿ ಗಿಡ ಚಂದವಾಗಿ ಕಾಣಿಸಲ್ಲ, ಎರಡನೇದಾಗಿ ಚಿಗುರು ಬರೋಕ್ಕೆ ಆಸ್ಕಾರ ಇರಲ್ಲ. ಅದಕ್ಕೋಸ್ಕರ ಒಣಗಿದ್ದೆಲ್ಲ ತೆಗೆದುಬಿಡಿ. ಹಣ್ಣಾಗಿದ್ದ ಎಲೆಗಳೇನಾದ್ರು ಇದ್ದರೆ ಅದನ್ನು ಕೂಡ ಕಟ್ ತೆಗೆದ್ಬಿಡಿ ನೀವು ಫಸ್ಟು. ಇದರಿಂದ ತುಳಸಿ ಗಿಡಕ್ಕೆ ಹೆಲ್ಪ್ ಆಗುತ್ತೆ ವಿನ ಯಾವುದೇ ಥರದ ಲಾಸ್ ಅಂತೂ ಆಗಲ್ಲ, ಸರಿನಾ? ಓಕೆ, ನೆಕ್ಸ್ಟು ಇನ್ನು ತುಂಬ ಜನ ಏನು ಮಾಡ್ತಾ ಇರ್ತಾರಂದರೆ ತುಳಸಿ ಗಿಡ ಬೇಗ ಬೇಗ ಬೆಳಿಬೇಕನ್ನೋ ಒಂದು ಉದ್ದೇಶದಿಂದ ಅದಕ್ಕೆ ಬೇಕಾದಕ್ಕಿಂತ ಜಾಸ್ತಿ ಗೊಬ್ಬರ ಹಾಕ್ತಾ ಇರ್ತಾರೆ. ಅದು cowdungcompost ಆಗಿರ್ಬೋದು, ಬೇರೆ ಯಾವುದೇ ಕಂಪೋಸ್ಟ್ ಆಗಿರ್ಬೋದು, ಇಲ್ಲ ಅಂತೇಳಿ liquid fertilizer ಆಗಿರ್ಬೋದು, ಯಾವುದು ಕೂಡ ಮೇಲಿನ ಮೇಲೆ ಹಾಕ್ತಾ ಇರ್ತಾರೆ. ಇದು ತುಂಬ ತಪ್ಪು ಫ್ರೆಂಡ್ಸ್. ಈ ಥರ ತಪ್ಪು ಮಾತ್ರ ನೀವು ಮಾಡೋಕ್ಕೆ ಹೋಗಬೇಡಿ. ನಾವು ತುಳಸಿ ಗಿಡನ ಆದಷ್ಟು ಕಮ್ಮಿ ಕಂಪೋಸ್ಟಲ್ಲೇ ಬೆಳೆಸ್ಬೇಕಾಗುತ್ತೆ. ಯಾಕಂದರೆ ಈ ಗಿಡ ನಾನು ಮುಂದೆ ಹೇಳ್ದಂಗೆ ತುಂಬ ಸೂಕ್ಷ್ಮವಾದ ಗಿಡ ಇದು. ಇದು ಜಾಸ್ತಿ ಬೇರೆ ಗಿಡಗಳೆಲ್ಲ ಹಾಕ್ದಂಗೆ ಇದು ತಡ್ಕೊಳ್ಳೋ ಶಕ್ತಿ ತುಂಬ ಕಮ್ಮಿ. ನೀವು ನೋಡಿರ್ಬೋದು, ಒಂದು ಸ್ವಲ್ಪ ನೀರು ಜಾಸ್ತಿ ಆಗಿದ್ರೂ ಕೂಡ ಎಲೆಗಳೆಲ್ಲ ಮೂರನೇ ದಿವಸಕ್ಕೆ ಉದುರಿ ಹೋಗ್ತಾ ಇರುತ್ತೆ. ಒಂದು ಎರಡು ದಿವಸ ನೀರು ಹಾಕ್ಲಾರ್ದಿದ್ರೆ ಸಾಕು, ಗಿಡಗಳು ಫುಲ್ಲ ಕಂಪ್ಲೀಟಾಗಿ ಒಣಗಿ ಹೋಗುತ್ತೆ. ಅಂದರೆ ಇದು ಏನಂದರೆ ಡೆಲಿಕೇಟ್, ಅಂದರೆ ತುಂಬ ಸೂಕ್ಷ್ಮದ ಗಿಡಕ್ಕೋಸ್ಕರ ಆದಷ್ಟು ಕಮ್ಮಿ ಹಾಕಿ. ನಿಮ್ಮ ಅತಿಯಾದ ಪ್ರೀತಿ ಗಿಡಕ್ಕೆ ಸಂಚಕಾರ ತರ್ಬೋದು. ಸೊ ಆದಷ್ಟು ನೋಡಿ ಹಾಕಿ ನೀವು. ಓಕೆ, ಸರಿ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಪ್ರತಿ ವಾರ ವಾರ ಅದಕ್ಕೆ ಹಾಕ್ತಾ ಇರ್ತಾರೆ. ಆ ಥರ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ತಿಂಗ್ಳಿಗೆ ಒಂದು ಸರ್ತಿ ಹಾಕಿ ಸಾಕು. cowdungcompost ಇದ್ದರೆ ತಿಂಗ್ಳಿಗೆ ಒಂದು ಸರ್ತಿ ಹಾಕಿ. ಇಲ್ಲ ನಮ್ಮ ಹತ್ರ cowdungcompost ಇಲ್ಲ, Epsom salt ಇದೆ ಅಂದರೆ ಇದನ್ನು ಒಂದು ಹದಿನೈದು ಇಪ್ಪತ್ತು ದಿವ್ಸಕ್ಕೆ ಒಂದು ಸರ್ತಿ ಒಂದು ಚಮಚ ಗಿಡ ಸುತ್ತಲೂ ಹಾಕಿದ್ರೆ ಸಾಕಾಗುತ್ತೆ. ಇದರಿಂದ ಗಿಡ ತುಂಬ ಹೆಲ್ದಿಯಾಗಿ ಬೆಳೆಯುತ್ತೆ, ಎಲೆಗಳೆಲ್ಲ ಗ್ರೀನಾಗಿ ಬೆಳೆಯುತ್ತೆ, ತುಂಬ ಚೆಂದ ಇರುತ್ತೆ ನೋಡೋಕ್ಕೆ. ಅಂದರೆ ಗಿಡಗಳ ಸುಂದರವಾಗಿ ಕಾಣಿಸುತ್ತೆ Epsom salt. ಈಗ Epsom salt ಕೆಲವ್ರ ಹತ್ರ ಅವೈಲೇಬಲ್ ಇಲ್ಲದೆ ಇರ್ಬೋದು. ಆವಾಗ ಏನು ಮಾಡ್ಬೋದು ಅಂದರೆ ನಿಮ್ಮ ಹತ್ರ ನೀವು ಸಾಧಾರಣವಾಗಿ ಎಲ್ಲರ ಮನೇಲೂ ಕಾಫಿ ಪುಡಿ ಇದ್ದೇ ಇರುತ್ತೆ. ಅದು ಇನ್ಸ್ಟಂಟ್ ಕಾಫಿ ಪುಡಿ ಆಗಿರ್ಬೋದು, ಇಲ್ಲ ಫಿಲ್ಟ್ರ್ ಕಾಫಿ ಪುಡಿ ಆಗಿರ್ಬೋದು. ಇದನ್ನು ಎರಡು ಚಮಚ ತಗೊಳ್ಳಿ. ರಾತ್ರಿ ಒಂದು ಲೋಟ ನೀರಲ್ಲಿ ನೆನೆಸಿ ಅದನ್ನು ನೆನೆಸಿ ಇಡಿ. ಒಂದೆರಡು ಚಮಚ ಕಾಫಿ ಪುಡಿ ಅದಕ್ಕೆ ಹಾಕಿಬಿಟ್ಟು ಒಂದು ಸರ್ತಿ ಮಿಕ್ಸ್ ಮಾಡಿ ಮುಚ್ಚಿ ಇಡಿ. ಬೆಳಿಗ್ಗೆ ಅದಕ್ಕೆ ಒಂದೆರಡು ಲೋಟ ನೀರು ಹಾಕಿಬಿಟ್ಟು, ಅಂದರೆ ಈ ಥರ ದೊಡ್ಡ ಪಾಟ್ ಇದ್ದರೆ ಒಂದು ಅದು ಪೂರ್ತಿ ಹಾಕಿಬಿಡಿ ಇದಕ್ಕೆ. ಅಂದರೆ ಮೂರು ಲೋಟ ನೀರು ಕೂಡ ಹಾಕ್ಬೋದು. ಇಲ್ಲ ಚಿಕ್ಕ ಗಿಡ ಇದೆ ನಿಮ್ಮ ಹತ್ರ, ಸಣ್ಣ ಪಾಟಲ್ಲಿದೆ ಅಂತ ಹೇಳಿದರೆ ಸ್ವಲ್ಪ ಕಮ್ಮಿ ಹಾಕಿ. ಅಂದರೆ ಸ್ವಲ್ಪ ಲಿಕ್ವಿಡ್ ಸ್ವಲ್ಪ ನೀರಾಗಿದ್ದರೆ ಒಳ್ಳೆಯದು, ಅತಿ ತಿಕ್ಕಾಗಿರಬಾರ್ದು. ಓಕೆನಾ? ಸರಿ, ಇದನ್ನು ಕೂಡ ಹಾಕ್ಬೋದು ನೀವು. ಮತ್ತು ಬೇರೆ ನಾನು ಹೇಳ್ತೀನಲ್ಲ.
ಬಾಳೆಹಣ್ಣಿನ ದ್ರಾವಣ ಇಂಥದ್ದೇನಾದ್ರು ಇದ್ದರೆ ಇದಕ್ಕೆ ಹಾಕ್ಬಿಡಿ. ಯಾಕಂದರೆ ಬಾಳೆಹಣ್ಣಿನ ದ್ರಾವಣ ಯಾವಾಗಲೂ ಹೂವು ಬರೋ ಗಿಡಕ್ಕೆ ಮಾತ್ರ ಹಾಕಬೇಕು. ಈ ಗಿಡಕ್ಕೆ ಅಂದರೆ ತುಳಸಿ ಗಿಡಕ್ಕೆ ನೈಟ್ರೋಜನ್ ಜಾಸ್ತಿ ಇರುವಂಥ ಕಂಪೋಸ್ಟ್ ಮಾತ್ರ ಹಾಕಬೇಕಾಗುತ್ತೆ. ಲಿಕ್ವಿಡ್ ಫರ್ಟಿಲೈಸರ್ಸ್ ಕೂಡ ಅಂಥದ್ದೇ ನಾವು ಯೂಸ್ ಮಾಡಬೇಕಾಗುತ್ತೆ. ಈಗ ನಾ ಕಲ್ಲಂಗಡಿ ಹಣ್ಣಿನ ಸೀಸನ್ನು, ಕಲ್ಲಂಗಡಿ ಹಣ್ಣಿನ ಸಿಪ್ಪೆದು ದ ಒಂದು ಸ್ವಲ್ಪ ನೀರು ಥರ ಮಾಡಿಬಿಟ್ಟು ಅದನ್ನು ಕೂಡ ಹಾಕ್ಬೋದು. ಕಾಫಿ ಪುಡಿದು ಹಾಕ್ಬೋದು, ಟೀ ಪುಡಿದು ಹಾಕ್ಬೋದು. ಇಂಥದ್ದು ಮಾತ್ರ liquid fertilisers ಹಾಕಿ. ಈ ಸೀಸನಲ್ಲಿ ಬೇಸಿಗೆಯಲ್ಲಿ ಸ್ವಲ್ಪ ಆದಷ್ಟು ಕಮ್ಮಿ ಫರ್ಟಿಲೈಸರ್ಸ್ ಕೊಡಿ. ಅಂದರೆ ಫರ್ಟಿಲೈಸರ್ಸ್ ಮೀನಿಂಗ್ cowdungcompost ಇಂಥದ್ದೇನಾದರೂ, ಓಕೆನಾ. ನಿಮ್ಮ ಹತ್ರ ಏನಾದ್ರು ವರ್ಮಿ ಕಂಪೋಸ್ಟ್ ಇತ್ತಂದರೆ ತಿಂಗ್ಳಿಗೆ ಒಂದು ಸರ್ತಿ ಹಾಕ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಹಾಕೋಕ್ಕಿಂತ ಮುಂಚೆ ಈ ಥರ ಮಣ್ಣನ್ನು ಆದಷ್ಟು ಲೂಸ್ ಮಾಡಿ, ಒಂದು ಯಾವ್ದಾದ್ರು ಶಾರ್ಪುದು ಏನಾದ್ರು ತೊಗೊಂಡ್ಬಿಟ್ಟು, ಅಂದರೆ ಸ್ಕ್ರೂ ಡ್ರೈವರ್ ಇಂಥದ್ದು ಏನಾದ್ರು ಇದ್ದರೆ ಈ ಥರ ಟೂಲ್ಸಿಂದ ಮಣ್ಣನ್ನು ಸ್ವಲ್ಪ ಲೂಸ್ ಮಾಡಿಬಿಟ್ಟು ಆಮೇಲೆ ಕಂಪೋಸ್ಟ್ ಆಗಲಿ liquid fertilizer ಹಾಕಬೇಕು. ಇದರಿಂದ ಗಿಡ ಹೆಲ್ದಿಯಾಗಿರುತ್ತೆ. ಹಾಗೆ ಇದರಲ್ಲಿ ಏನಾದ್ರು ಸಣ್ಣ ಸಣ್ಣದು ಕಳೆ ಗಿಡಗಳೇನಾದ್ರು ಇದ್ದು ಹುಟ್ಟಿದರೆ, ಅಂದರೆ ಹುಲ್ಲು ಗಿಲ್ಲು ಏನಾದ್ರು ಹುಟ್ಟಿದ್ರು ಕೂಡ ತೆಗಿಯೋಕ್ಕಾಗುತ್ತೆ. ಒಣಗಿದ ಎಲೆ ಏನಾದ್ರು ಬಿದ್ದಿದ್ರೆ ಇದರಲ್ಲಿ ಹಣ್ಣಾಗಿ ಬಿದ್ದಿರುತ್ತಲ್ಲ ತುಳಸಿ ಗಿಡದ್ದು, ಅಂಥದ್ದೇನಾದ್ರು ಇದ್ದರೂ ಕೂಡ ನೀವು ತೆಗ್ದು ಹಾಕ್ತಾಯಿರಿ. ಗಿಡ ಹೆಲ್ದಿಯಾಗಿರುತ್ತೆ. ಅಂದರೆ ಮಣ್ಣು ಚೆನ್ನಾಗಿ ಇಟ್ಕೊಂಡಷ್ಟು ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಓಕೆ, ನಾನು ನಿಮಗೆ ಕಾಫಿ ಪುಡಿದು ಹೇಳಿದ್ದೀನಿ, ಹಾಗೆ ನಿಮಗೆ Epsom salt ದು ಹೇಳಿದ್ದೀನಿ. ಇದರಲ್ಲಿ ಯಾವ್ದು ಬೇಕಾದ್ರೂ ನೀವು ಮಾಡ್ಬೋದು. ಓಕೆ, ಯಾವುದು ಹಾಕಿದರೂ ಕೂಡ ಗಿಡ ತುಂಬ ಚೆನ್ನಾಗಿ ಆರೋಗ್ಯವಾಗಿ ಬೆಳೆಯುತ್ತೆ. ಇನ್ನು ನೆಕ್ಸ್ಟ್ ಇದಕ್ಕೆ ಬೇಕಾದ ಬಿಸಿಲು. ಬಿಸಿಲು ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ಈ ತುಳಸಿ ಗಿಡಕ್ಕೆ ಕನಿಷ್ಠ ಒಂದು ಎರಡು ಮೂರು ಗಂಟೆ ಏನಾದ್ರು ತುಳಸಿಗೆ ಬಿಸಿಲು ಬೀಳಬೇಕಾಗತ್ತೆ. ಇದು ಅಪಾರ್ಟ್ಮೆಂಟಲ್ಲಿರೋರಿಗೆ ತುಂಬ ಸಮಸ್ಯೆ ಆಗ್ತಾ ಇರುತ್ತೆ, ಗಿಡ ಚೆನ್ನಾಗಿ ಬೆಳೆಯಲ್ಲ ಅಂತ. ಅದು ಮುಖ್ಯವಾದ ಕಾರಣ ಏನಂತ ಹೇಳಿದರೆ ನಿಮ್ಮ ಗಿಡಕ್ಕೆ ಬೇಕಾದಂಥ ಬಿಸಿಲು ಬೀಳದೇ ಇರುವಂಥದ್ದು. ಇದರಿಂದಾಗಿ ಆ ಗಿಡದಲ್ಲಿರೋ ಎಲೆಗಳೆಲ್ಲ ಉದುರಿ ಹೋಗ್ತಾ ಇರುತ್ತೆ. ಇನ್ನೊಂದು ನೆಕ್ಸ್ಟ್ ಏನಂತೇಳಿದರೆ, ಅಪಾರ್ಟ್ಮೆಂಟಲ್ಲಿರೋರು ಕೂಡ ಜಾಸ್ತಿ ನೀರು ಹಾಕ್ತಾ ಇರ್ತಾರೆ. ಈಗ ಇಲ್ಲಿ ನಂದು ನೋಡಿ, ಈ ಗಿಡ ಮೇಲ್ಗಡೆ ಟೆರೆಸ್ ಮೇಲಿದೆ, ಕಂಪ್ಲೀಟಾಗಿ ಇದಕ್ಕೆ ಬಿಸಿಲು ಬೀಳುತ್ತೆ. ಇಂಥ ಗಿಡಕ್ಕೆ ನೀರು ಜಾಸ್ತಿ ಹಾಕಿದರೂ ಕೂಡ ಪ್ರಾಬ್ಲಮ್ ಏನಿರಲ್ಲ. ಅದೇ ನಾವು ಈ ಗಿಡನ ಸ್ವಲ್ಪ ನೆರಳು ಪ್ರದೇಶದಲ್ಲಿ ಇದ್ದವಾಗ ಅಷ್ಟು ನೀರು ಹಾಕಿದರೆ ಏನಾಗುತ್ತೆ ಅಂದರೆ ಎಲೆಗಳೆಲ್ಲ ಉದುರಿ ಹೋಗ್ತಾ ಇರುತ್ತೆ, ಹಣ್ಣಾಗಿ ಉದುರಿ ಹೋಗ್ತಾ ಇರುತ್ತೆ. ಗ್ರೀನ್ ಎಲೆನೇ ಉದುರ್ತಾ ಇರುತ್ತೆ, ಮುಟ್ಟಿದ ಸಾಕು ಉದುರುತ್ತಾ ಇರುತ್ತೆ. ನೆಕ್ಸ್ಟ್ ಇನ್ನೊಂದು ಕೆಲವರ ಸಮಸ್ಯೆ ಏನಂತ ಹೇಳಿದರೆ, ಇದಕ್ಕೆ ಹುಳ ಬರ್ತಾ ಇರುತ್ತೆ ಅಂತ ಕೇಳ್ತಿರ್ತಾರೆ. ಕಪ್ಪು ಕಪ್ಪು ಹುಳ ಬರ್ತಿರುತ್ತೆ, ಇದಕ್ಕೆ ಏನು ಮಾಡಬೇಕಕ್ಕ ಅಂತ ಕೇಳಿದ್ದಾರೆ. ನಿಮಗೇನೋ ತುಳಸಿ ಗಿಡಕ್ಕೆ ಕಪ್ಪು ಹುಳಗಳದ್ದೇನಾದರೂ ಕಾಣಿಸಿದರೆ ನೀವು ಅವಾಗ ಏನು ಮಾಡಬೇಕಂದ್ರೆ ಒಂದು ಸ್ವಲ್ಪ ಗೋ ಒಂದು ಸ್ವಲ್ಪ ಬಿಸಿ ಸ್ವಲ್ಪ ಬಿಸಿ ನೀರು, ಅಂದರೆ ಒಂಚೂರು ಉಗುರು ಬೆಚ್ಚಗೆ ನೀರು ಅಂತಾರಲ್ಲ ಅಂಥ ನೀರು ತೊಗೊಂಡ್ಬಿಟ್ಟು ಅದಕ್ಕೆ ಒಂದೇ ಚೂರೇ ಚೂರು ಲಿಕ್ವಿಡ್ ಅಲ್ಲ ಲಿಕ್ವಿಡ್ ಅಲ್ಲ ಡಿಟರ್ಜೆಂಟ್ ಪೌಡ್ರ್ ಒಂಚೂರು ಹಾಕಿ, ಹಾಗೆ ನಮ್ಮ ಮನೇಲಿರೋ ಯಾವ್ದಾದ್ರು ಒಂದು ಎಣ್ಣೆ ಒಂಚೂರು ಹಾಕಿ ಅದನ್ನು ಮಿಕ್ಸ್ ಮಾಡಿ ಆ ಗಿಡಕ್ಕೆ ಸ್ಪ್ರೇ ಮಾಡಿ ಸಾಕು, ಆ ಕಪ್ಪು ಕಪ್ಪು ಹುಳುಗಳೆಲ್ಲ ಉದುರಿ ಹೋಗುತ್ತೆ. ಇನ್ನು ಬಿಳಿ ಹುಳ ಬಂದರೆ ಕೈಯಲ್ಲೇ ಅದನ್ನ ಹಿಚ್ಕಿಬಿಟ್ಟು ಅದನ್ನ ತ್ವ ಕೈ ತೊಳ್ಕೊಳ್ಳಿ, ಪ್ರಾಬ್ಲಮ್ ಏನಿರಲ್ಲ. ಆವಾಗ ತುಳಸಿ ಗಿಡ ತುಂಬ ಹೆಲ್ದಿಯಾಗಿ ಬೆಳೆಯುತ್ತೆ, ಫಾಸ್ಟಾಗಿ ಬೆಳೆಯುತ್ತೆ. ನಾನು ಹೇಳೋ ಪಾಯಿಂಟ್ಸಲ್ಲಿ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಾಲ್ಕು ಜನ ಶೇರ್ ಮಾಡಿ.
ನೆಕ್ಸ್ಟ್ ಒಳ್ಳೆ ವೀಡಿಯೋದಲ್ಲಿ ಬರ್ತೀನಿ. ಅಲ್ಲಿ ತನಕ ನಾನು ವೀಡಿಯೋ ಎಲ್ಲ ನೋಡ್ತಾ ಇರಿ. ನಿಮಗೆ ಗಿಡಗಳ ಜಾಗ್ರತೆ ಇರಿ. ಏನೇ ಡೌಟ್ಸ್ ಇದ್ದರೂ ಕಾಮೆಂಟಲ್ಲಿ ಕೇಳಿ. Bye bye friends.